ಅವರ ಕಲರಿಂದ ಹಿಡಿದು ಕಾರ್ ನಂಬರಿಂದ ಹಿಡಿದು ಹುಟ್ಟು ಮೂರು ಸೋಮವಾರ ಆಗಲಿಲ್ಲ ಈ ಸಮೀರ್ ಅನ್ನುವಂಥ ಮತಿಗೇಡಿ. ಆದರೆ ಅವನು ಧರ್ಮಸ್ಥಳದ ಇತಿಹಾಸದ ಬಗ್ಗೆ ಮಾತಾಡ್ತಾನೆ. ಈ ಸ ಜಾರ್ಜ್ ಸೊರೋಸಿಂದ ಹಿಡಿದು ಪಾಕಿಸ್ತಾನ ಮೂಲದ ಮತ್ತು ಟರ್ಕಿ ಇತ್ಯಾದಿ ಬಾಂಗ್ಲಾ ಈ ಎಲ್ಲ ಜೆಹಾದಿಗಳ ಸಂಘಟನಾತ್ಮಕವಾದಂಥ ನೆಲೆಗಳಿಂದ ಹಿಡಿದು ಚೈನಾದವರೆಗೆ ಫಾರಿನ್ ಫಂಡು ಇಲ್ಲಿ ಬರ್ತಾ ಇದೆ. ಎನ್ ಐ ಎ ತನಿಖೆ ಆಗತಕ್ಕದ್ದು, ಆಗುವ ಎಲ್ಲ ಶುಭ ಸೂಚನೆಗಳು ಈಗ ಗೋಚರಿಸ್ತಾ ಇದೆ. ಇದರ ಮಧ್ಯೆ ಇಡೀಯದಾಗಿ ನಕಲಿ ಗ್ಯಾಂಗಿನವರ ಛದ್ಮವೇಷವನ್ನ, ಮುಖವಾಡವನ್ನ ಈ ಚಿನ್ನಯ್ಯ ಅನ್ನುವಂಥ ಯಾವ ವ್ಯಕ್ತಿಗೆ ಮುಖವಾಡ ಧರಿಸಿ ಕರೆಸಿದ್ರೋ ಅದೇ ರೀತಿಯಲ್ಲಿ ಅದನ್ನು ಕಳಚುವಂಥ ಒಂದು ಕೆಲಸ ಇವತ್ತು ಆಗ್ತಾ ಇದೆ. ಗೋಕುಲಾಷ್ಟಮಿಗೂ ಇಮಾಮ್ ಸಾಬಿಗೂ ಏನು ಸಂಬಂಧ? ನಿಮ್ಮ ಸಾಂಸ್ಥಿಕ, ನಿಮ್ಮ ಧರ್ಮ ಅಥವಾ ಮತ, ಧರ್ಮ ಅಲ್ಲ ಅದು, ಮತ ಅದು. ನಿಮ್ಮ ಮತದ ಒಳಗಡೆಯ ಕಕ್ಷೆಯ ಒಳಗಡೆನೆ ಅತ್ಯಾಚಾರ, ವ್ಯಭಿಚಾರ, ಶೋಷಣೆ ಇತ್ಯಾದಿಗಳು ಹಳವಂಡದ ಹಾಗೆ ಬಿದ್ದು ಒದ್ದಾಡ್ತಾ ಇದೆ. ಇದೇ ಒಡನಾಡಿ ಸ್ಟ್ಯಾನ್ಲಿಯ ಮೈಸೂರಿನಲ್ಲೇ ಅವನ ಆ ಪಾದ್ರಿಯನ್ನ ತಂದು ರಕ್ಷಿಸಿಡಲಾಗಿತ್ತು. ಬೆಳಗಾವಿಯ ಪ್ರಕರಣ ಅರ್ಥ ಆಗುದಿಲ್ವಾ? ಮುಲ್ಲಾ ಒಂಬತ್ತು ಐದು ವರ್ಷದ ಮಗುವಿನ ಮೇಲೆ ಮಾಡಿದ ಅತ್ಯಾಚಾರ, ಅದಕ್ಕೆ ಯಾಕೆ ಮಾತಾಡೋದಿಲ್ಲ ನಾ? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಧರ್ಮಸ್ಥಳ ಟಾರ್ಗೆಟ್, ಧರ್ಮಸ್ಥಳ ಡೇಂಜರ್, ಧರ್ಮಸ್ಥಳ. ಈ ಡೇಂಜರ್ ಅನ್ನೋದು ನಮಗೆ, ಆ ನಕಲಿ ಗ್ಯಾಂಗಿಗಲ್ಲ. ಹಿಂದೂ ಧರ್ಮದ ಸನಾತನ ನೆಲೆಗೆ ಧರ್ಮಸ್ಥಳವನ್ನು ಭಯಾನಕವಾಗಿ ಚಿತ್ರಿಸುವ, ಅದರ ನಂಬಿಕೆ ಮತ್ತು ಶ್ರದ್ಧೆಯ ಮೇಲೆ ಆಘಾತ ಮಾಡುವ ಈ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಷಡ್ಯಂತ್ರ ಇದೆಯಲ್ಲ, ಅದು ದಿನಕ್ಕೊಂದು ಗಳಿಗೆಗೊಂದು ತಿರುವನ್ನು ಪಡ್ಕೊಳ್ತಾ ಇದೆ. ನಮ್ಮೆಲ್ಲರ ಹೋರಾಟದ ಆಶಯ ಒಂದೇ ಆಗಿತ್ತು. ಧರ್ಮಸ್ಥಳವನ್ನು ನಮ್ಮ ಶ್ರದ್ಧಾ ಕೇಂದ್ರದ ಮೇಲೆ ಇವರು ಯಾವ ರೀತಿಯ ಎ ಐ ವೀರರು, ಶೂರರು, ಧೀರರು ಎಲ್ಲ ಸೇರಿ ತಾವೇ ಲಾಂಟಿನ್ ಹಿಡಿದಾಗೆ, ತಾವೇ ಐ ವಿಟ್ನೆಸ್ ಅನ್ನುವ ಹಾಗೆ, ನಾವೇ ಅವರ ಕಲರಿಂದ ಹಿಡಿದು ಕಾರ್ ನಂಬರಿಂದ ಹಿಡಿದು ಹುಟ್ಟು ಮೂರು ಸೋಮವಾರ ಆಗಲಿಲ್ಲ ಈ ಸಮೀರ್ ಅನ್ನುವಂಥ ಮತಿಗೇಡಿ. ಆದರೆ ಅವನು ಧರ್ಮಸ್ಥಳದ ಇತಿಹಾಸದ ಬಗ್ಗೆ ಮಾತಾಡ್ತಾನೆ, ಧರ್ಮಸ್ಥಳದ ಇಡೀಯದಾದಂಥ ದೇವಸ್ಥಾನದ ಒಂದು ಅಸ್ತಿತ್ವದ ಬಗ್ಗೆ ಮಾತಾಡ್ತಾನೆ, ಅದನ್ನು ಸರ್ಕಾರ ಯಾಕೆ ವಶಪಡಿಸ್ಕೊಳ್ಬಾರ್ದು ಅನ್ನುವಂಥ ಉದ್ದಟತನವನ್ನು ಮೆರೀತಾನೆ. ಅದಕ್ಕೆ ಈ ಮಟ್ಟ ಮಟ್ಟಣ್ಣ ಮತ್ತು ತಿಮರೋಡಿ ಅನ್ನುವಂಥ ಎರಡು ಗೂಳಿಗಳು ಇವರ ಇಡೀ ಅಸ್ತಿತ್ವದ ಬಗ್ಗೆ ನಾವು ಪ್ರಶ್ನೆ ಮಾಡ್ತಾ ಬಂದೆವು. ಎಲ್ಲಿಂದ ಹಣ, ಎಲ್ಲಿಂದ ಕಾರು, ಎಲ್ಲಿಂದ ಬಂಗಲೆ? ಸೌಜನ್ಯ ತೀರಿ ಹೋಗುವಾಗ ಆ ಮಗು ಅತ್ಯಂತ ಭೀಭತ್ಸವಾದ ಅತ್ಯಾಚಾರ ಮತ್ತು ಕೊಲೆಗೆ ಈಡಾದಾಗ ಇದೇ ಸೌಜನ್ಯ ಅವರ ಕುಟುಂಬದ ಅಸ್ತಿತ್ವದ ಒಟ್ಟು ಆವರಣ ಹೇಗಿತ್ತು, ಇವತ್ತು ಹೇಗಿದೆ? ಇದರ ಈ ಬದಲಾವಣೆ ಹಿಂದಿರುವ ಮ್ಯಾಜಿಕ್ ಏನು? ಈ ಸ ಜಾರ್ಜ್ ಸೊರೋಸಿಂದ ಹಿಡಿದು ಪಾಕಿಸ್ತಾನ ಮೂಲದ ಮತ್ತು ಟರ್ಕಿ ಇತ್ಯಾದಿ ಬಾಂಗ್ಲಾ ಈ ಎಲ್ಲ ಜೆಹಾದಿಗಳ ಸಂಘಟನಾತ್ಮಕವಾದಂಥ ನೆಲೆಗಳಿಂದ ಹಿಡಿದು ಚೈನಾದವರೆಗೆ ಫಾರಿನ್ ಫಂಡು ಇಲ್ಲಿ ಬರ್ತಾ ಇದೆ. ನಾವೆಲ್ಲ ಕಣ್ಣು ಬಿಡುವಾಗ ಹೋರಾಟದ ಕಾಲದಲ್ಲಿ ಆವಾಗ ಅಲ್ಲಿ ಇದೇ ಫಾರಿನ್ ಫಂಡಿಂದ ಒಂದು ದೊಡ್ಡ ಪ್ರಶ್ನೆಯಾಗಿ ಉಳಿದಿತ್ತು. ಈಗ ಅದು ಓಪನ್ ಆಗಿ ಬರ್ತಾ ಇದೆ. ಹಾಗಾದರೆ ಎಲ್ಲಿಂದ ಬರ್ತಾ ಇದೆ? ಇದೇ ಎ ಐ ಸಮೀರ್ ಅನ್ನುವಂಥ ಉದ್ದಟತನದ ಈ ಹುಡುಗ ಒಂದು ಎಡಿಟ್ ಮಾಡಲಿಕ್ಕೆ ನನಗೆ ದುಡ್ಡಿಲ್ಲ ಅಂತ ಹೇಳಿದ್ದ. ಅದೇ ಮನುಷ್ಯ ಮೊನ್ನೆ ಎಸ್ ಐ ಟಿಗೆ ವಿಚಾರಣೆಗೆ ಎಂಟ್ರಿ ಕೊಟ್ಟಂಥ ಸಿನಿಮಾ ಸೀನಿನ ದೃಶ್ಯವನ್ನು ನೀವು ನೋಡಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಹಾಗಾದರೆ ಈ ದಿಢೀರ್ ಬೆಳವಣಿಗೆ ಹೇಗೆ? ಆ ಈ ಶ್ರೀಮಂತಿಕೆಯ ಪ್ರಾಪ್ತಿ ಎಲ್ಲಿಂದ? ಇದನ್ನು ತೇಜಸ್ ಗೌಡ ಮತ್ತೊಬ್ಬರು ಇಬ್ಬರು ಸೇರಿ ಇ ಡಿಗೆ ಕಂಪ್ಲೇಂಟನ್ನು ಮಾಡಿದ್ರು. ಈಗಾಗಲೇ ನಿಮಗೆ ಶ್ರೀನಿವಾಸ್ ಶೆಟ್ಟರು ಎಸ್ ಇದು ಎನ್ ಐ ಎ ತನಿಖೆ ಆಗಬೇಕು ಅಂತ ಅಮಿತ್ ಶಾ ಅವರಿಗೆ ಒಂದು ಲೆಟರ್ ಬರೆದದ್ದನ್ನು ನಿಮ್ಮ ಗಮನದಲ್ಲಿದೆ ಅಂತ ನಾನು ಭಾವಿಸ್ತೇನೆ. ಎನ್ ಐ ಎ ತನಿಖೆ ಆಗತಕ್ಕದ್ದು, ಆಗುವ ಎಲ್ಲ ಶುಭ ಸೂಚನೆಗಳು ಈಗ ಗೋಚರಿಸ್ತಾ ಇದೆ. ಇದರ ಮಧ್ಯೆ ಇಡೀಯದಾಗಿ ನಕಲಿ ಗ್ಯಾಂಗಿನವರ ಛದ್ಮವೇಷವನ್ನ, ಮುಖವಾಡವನ್ನ ಈ ಚಿನ್ನಯ್ಯ ಅನ್ನುವಂಥ ಯಾವ ವ್ಯಕ್ತಿಗೆ ಮುಖವಾಡ ಧರಿಸಿ ಕರೆಸಿದ್ರೋ ಅದೇ ರೀತಿಯಲ್ಲಿ ಅದನ್ನು ಕಳಚುವಂಥ ಒಂದು ಕೆಲಸ ಇವತ್ತು ಆಗ್ತಾ ಇದೆ. ಇ ಡಿ ಎಂಟ್ರಿ ಆಗಿದೆ. ಕೇಂದ್ರದ ತನಿಖಾ ಸಂಸ್ಥೆ ಅದರ ಒಂದು ಅಂಗ ಈಗಾಗಲೇ ಎಂಟ್ರಿ ಆಗಿದೆ. ಎನ್ ಐ ಎ ಎಂಟ್ರಿ ಆಗುವ ಲಕ್ಷಣಗಳು ಕಾಣ್ತಾ ಇದೆ. ಅದರ ಜೊತೆಗೆ ಮಾನವ ಹಕ್ಕು ಆಯೋಗ ಆಗಲೇ ಧರ್ಮಸ್ಥಳಕ್ಕೆ ಬಂದು ಅಲ್ಲಿ ಕಾರ್ಯಾಚರಣೆಯನ್ನು ಆರಂಭಿಸಿದೆ. ಧರ್ಮಸ್ಥಳದ ಇಡೀಯದಾದಂಥ ಶ್ರದ್ಧಾ ಕೇಂದ್ರದ ಮೇಲೆ ಒಂದು ನಕಲಿ ದಾಳಿ ಏನಿದೆ ಇವತ್ತು ಅದು ಯಾವುದೂ ಗುಟ್ಟಾಗಿ ಉಳಿದಿಲ್ಲ. ಈಗ ಇರುವಂಥ ಒಂದೊಂದೇ ಪ್ರಶ್ನೆ ಬಗೆಹರಿಸಬೇಕಾಗಿದೆ. ಇವರಿಗೆ ಫಂಡ್ ಎಲ್ಲಿಂದ ಬರ್ತದೆ, ಅದು ಹೇಗೆ ಮುಟ್ಟುತ್ತಾ ಇದೆ, ಹಾಗಾದರೆ ಯಾವ ದಾರಿಯಲ್ಲಿ ಬರ್ತಾ ಇದೆ? ರಹದಾರಿಯಲ್ಲಂತೂ ಬರ್ತಾ ಇಲ್ಲ, ರಹಸ್ಯ ದಾರಿಯಲ್ಲೇ ಬರ್ತಾ ಇದೆ. ಅದರ ಬಗ್ಗೆ ಯಾರದೂ ಆಕ್ಷೇಪ ಇಲ್ಲ. ಫಾರಿನ್ ಫಂಡ್ ಬರ್ತಾ ಇದೆಯೇ ಇಲ್ಲವೇ ಆ ಪ್ರಶ್ನೆ ಇ ಡಿಯ ಮುಂದೆ ಇಲ್ಲವೇ ಇಲ್ಲ. ಯಾಕೆಂದರೆ ಫಾರಿನ್ ಫಂಡ್ ಬರ್ತಾ ಇದೆ.
ಹಾಗಾದರೆ ಇದರ ದಾರಿ ಯಾವುದು, ಮಾರ್ಗ ಯಾವುದು ಅನ್ನೋದು ಈಗ ಪ್ರಶ್ನೆ. ಹಾಗಾಗಿ ಮುಖ್ಯವಾಗಿ ಒಡನಾಡಿ ಮತ್ತು ಸಂವಾದ ಅನ್ನುವಂಥ ಎರಡು ಎನ್ ಜಿ ಒ ಸಂಸ್ಥೆಗಳ ಮೇಲೆ ಇಡಿಯ ಕಣ್ಣು ಬಿದ್ದಿದೆ. ಇದೇ ಒಡನಾಡಿ ಸ್ಟ್ಯಾನ್ಲಿ ಬಗ್ಗೆ ನಾನು ಕಳೆದ ವಿಡಿಯೋದಲ್ಲಿ ಮಾತಾಡಿದ್ದೆ. ಗೋಕುಲಾಷ್ಟಮಿಗೂ ಇಮಾಮ್ ಸಾಬಿಗೂ ಏನು ಸಂಬಂಧ? ನಿಮ್ಮ ಸಾಂಸ್ಥಿಕ, ನಿಮ್ಮ ಧರ್ಮ ಅಥವಾ ಮತ, ಧರ್ಮ ಅಲ್ಲ ಅದು, ಮತ ಅದು. ನಿಮ್ಮ ಮತದ ಒಳಗಡೆಯ ಕಕ್ಷೆಯ ಒಳಗಡೆನೆ ಅತ್ಯಾಚಾರ, ವ್ಯಭಿಚಾರ, ಶೋಷಣೆ ಇತ್ಯಾದಿಗಳು ಹಳವಂಡದ ಹಾಗೆ ಬಿದ್ದು ಒದ್ದಾಡ್ತಾ ಇದೆ. ಇದೇ ನಿಮ್ಮ ಕೇರಳದ ಒಂದು ನರ್ಸಿನ ಮೇಲೆ ಆದಂಥ ಅತ್ಯಾಚಾರದ ಪ್ರಕರಣದಲ್ಲಿ ಎಲ್ಲ ಧರ್ಮಗುರುಗಳು ಸೇರಿ ಆ ಫಾದರನ್ನು ರಕ್ಷಿಸಿದ್ದನ್ನು ನಿಮಗೆ ಎವಿಡೆನ್ಸ್ ಮಾಡಿದ್ದೆ ಕಳೆದ ವಿಡಿಯೋದಲ್ಲಿ ನಾನು. ಅಂದರೆ ನೀವೇ ಅವರನ್ನು ರಕ್ಷಿಸಿದ್ದೀರಿ, ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಲಿಕ್ಕಾಗಿಲ್ಲ. ಇದೇ ಒಡನಾಡಿ ಸ್ಟ್ಯಾನ್ಲಿಯ ಮೈಸೂರಿನಲ್ಲೇ ಅವನ ಆ ಪಾದ್ರಿಯನ್ನು ತಂದು ರಕ್ಷಿಸಿಡಲಾಗಿತ್ತು. ಇದರ ಡೆಡ್ ಎಲ್ಲ ರೆಡ್ ಹ್ಯಾಂಡ್ ರಿಪೋರ್ಟನ್ನು ನಾವು ಮಾಡಿದ್ದೆವು. ಇಂಥ ಒಂದು ಖತರ್ನಾಕ್ ಕೆಲಸವನ್ನೇ ಮಾಡ್ತಾ ಇರುವಂಥ ಈ ಒಂದು ವಾತಾವರಣದಲ್ಲಿ ಈ ಒಡನಾಡಿ ಸ್ಟ್ಯಾನ್ಲಿಗೆ ಅವರದ ಮತದ ಒಳಗಡೆ ಬಂದಂಥ ಈ ಅತ್ಯಾಚಾರ, ಅನಾಚಾರ, ಈ ಹೆಣ್ಮಕ್ಕಳಿಗಾದಂಥ ಅನ್ಯಾಯ ಅದು ಗೊತ್ತಾಗೋದಿಲ್ಲ. ಸೌಜನ್ಯನ ಪ್ರಕರಣ ಅರ್ಥ ಆಗತ್ತೆ. ಸೌಜನ್ಯನ ಪ್ರಕರಣವನ್ನು ಇಟ್ಟುಕೊಂಡು ಮನೆ ಮನೆಗೆ ತಿರುಗಾಡ್ತಾರೆ ನ್ಯಾಯಕ್ಕಾಗಿ. ಹಾಗಾದರೆ ನಿಮ್ಮ ಫಾದರ್ ಮಾಡಿದಂಥ ಅತ್ಯಾಚಾರದ ನ್ಯಾಯ ಕೊಡಿಸೋರು ಯಾರು? ಇದಕ್ಕೆ ಸ್ಟ್ಯಾನ್ಲಿ ಉತ್ತರ ಕೊಡಬೇಕಲ್ಲ, ಮೌನ ಯಾಕೆ? ಅದರ ಮಧ್ಯೆ ತಮ್ಮ ಕಕ್ಷೆಯನ್ನು ಮೀರಿ ಮುರುಘಾಮಠದ ಶ್ರೀಗಳು ಮಾಡಿದ ತಪ್ಪನ್ನು ನಾವೇ ಕ್ಯಾಕರ್ಸುವುದದ್ದು. ಮೇನ್ ಸ್ಟ್ರೀಮ್ ಮಾತಾಡುವ ಮೊದಲು ನಾವು ಮೂರು ವಿಡಿಯೋವನ್ನು ಮಾಡಿದ್ದೆವು. ಆದರೆ ಅಲ್ಲಿ ಇವನಿಗಿರುವ ಆಸಕ್ತಿ ಸ್ಟ್ಯಾನ್ಲಿಗೆ ಅವನ ಮತದ ಒಳಗಡೆ ಆಗುವಂಥ ಅತ್ಯಾಚಾರದ ಬಗ್ಗೆ ಇಲ್ಲ. ಅದರ ಅರ್ಥ ಮುರುಘಾ ಮಠದ ಶ್ರೀಗಳನ್ನು ಅವರ ಅತ್ಯಾಚಾರವನ್ನು ಸಮರ್ಥಿಸಬೇಕು ಅಂತಲ್ಲ, ಅದು ಅಕ್ಷಮ್ಯ ಅಪರಾಧ, ಅವರಿಗೆ ಮರಣದಂಡನೆ ಆಗಬೇಕು ಅಂತ ನಾವು ವಾದಿಸಿದ್ದೇವೆ, ಅದು ಪ್ರಶ್ನೆ ಬೇರೆ. ಆದರೆ ನೀವು ಯಾಕಿಲ್ಲ ಆಸಕ್ತಿ ವಹಿಸ್ತೀರಿ? ಈ ಸಮೀರ್ನ ಬುರುಡೆ ಗ್ಯಾಂಗಿನ ವೀರ ಎ ಐ ಅವನಿಗೆ ಯಾಕೆ ಆಸಕ್ತಿ? ಬೆಳಗಾವಿಯ ಪ್ರಕರಣ ಅರ್ಥ ಆಗುದಿಲ್ವಾ? ಮುಲ್ಲಾ ಒಂಬತ್ತು ಐದು ವರ್ಷದ ಮಗುವಿನ ಮೇಲೆ ಮಾಡಿದ ಅತ್ಯಾಚಾರ, ಅದಕ್ಕೆ ಯಾಕೆ ಮಾತಾಡೋದಿಲ್ಲ ನಾ? ಈ ರೀತಿಯ ಪ್ರಶ್ನೆಗಳ ಮಧ್ಯೆ ಈಗ ಇವರಿಗೆ ಹಣ ಎಲ್ಲಿಂದ ಬರುತ್ತೆ ಅಂತಂದರೆ ಇದೇ ಒಡನಾಡಿ ಸಂಸ್ಥೆಯನ್ನು ಈಗ ಇ ಡಿ ಟಾರ್ಗೆಟ್ ಮಾಡಿದೆ, ಸಂವಾದದ ಸಂಸ್ಥೆಯನ್ನು ಟಾರ್ಗೆಟ್ ಮಾಡಿದೆ. ಐದು ವರ್ಷದ ಎಲ್ಲ ಬ್ಯಾಂಕ್ ಬ್ಯಾಲೆನ್ಸನ್ನು ಎಸ್ ಬಿ ಐಯನ್ನು ಸೇರಿ ಇಡೀ ರಾಷ್ಟ್ರದ ರಾಷ್ಟ್ರೀಕೃತ ಬ್ಯಾಂಕಿಗೆ ಎಲ್ ಇ ಡಿ ಮನವಿ ಮಾಡಿಕೊಂಡಿದೆ, ಐದು ವರ್ಷದ ಬ್ಯಾಕ್ಲಾಗನ್ನು ಕೊಡಿ.
ಹಾಗೆಯೇ ಫೇಮಾ ಮತ್ತು ಫೇರಾ ಕಾಯ್ದೆ ಅಡಿಯಲ್ಲಿ ಟಿ ಸಿ ತ್ರೀ ಈ ಒಂದು ಸೆಕ್ಷನ್ ಅಡಿಯಲ್ಲಿ ಇದನ್ನು ದಾಖಲಿಸಿಕೊಂಡು ತೀವ್ರವಾದ ತನಿಖೆ ನಡೆಸ್ತಾ ಇದೆ. ಈ ಎನ್ ಜಿ ಒ ಸಂಸ್ಥೆಗೆ ಹಣ ಬಂದದ್ದು ಯಾವ ಉದ್ದೇಶದಿಂದ, ಯಾವ ಉದ್ದೇಶಕ್ಕಾಗಿ ಕೊಡಲಾಗಿದೆ, ಅದನ್ನು ಯಾವ ಉದ್ದೇಶಕ್ಕೆ ಬಳಸಲಾಗಿದೆ, ಎಲ್ಲಿಂದ ಎಲ್ಲಿಗೆ ಹಣ ಟ್ರಾನ್ಸ್ಫರ್ ಆಗಿದೆ, ಇವೆಲ್ಲವನ್ನ ಈಗ ಅದರ ಅಕೌಂಟಬಿಲಿಟಿಯನ್ನು ಚೆಕ್ ಮಾಡ್ತಾ ಇದೆ ಇ ಡಿ. ನಕಲಿ ಗ್ಯಾಂಗಿಗೆ ಈಗ ನಿಜವಾದಂಥ ನಡುಕ ಆರಂಭ ಆಗಿದೆ. ನಾವು ಸಾಚ, ನಾವು ಹರಿಶ್ಚಂದ್ರನ ಮೊಮ್ಮಕ್ಕಳು, ಸತ್ಯ ಅಂದ್ರೆ ನಮ್ಮದೇ, ನಕಲಿ ಅಂದ್ರೆ ಯಾರು? ದೇವಮಾನವ ವೀರೇಂದ್ರ ಹೆಗ್ಗಡೆ, ಹೆಗ್ಗಡೆ ಕುಟುಂಬ ಅಂತನೇ ಬೊಗಳ್ತಾ ಇದ್ದಂಥ ಈ ನಕಲಿ ಗ್ಯಾಂಗಿನ ನಿಜ ಸ್ವರೂಪ ಈಗ ಹೊರಗೆ ಬರ್ತಾ ಇದೆ. ಇ ಡಿ ಯಾವಾಗ ಇದರನ್ನು ಸ್ಟ್ರಿಕ್ಟ್ ಆಗಿ ತೆಗೆದುಕೊಳ್ತೋ ಆವಾಗ ಇವರ ನಿಜವಾದಂಥ ಹಣೆ ಬರ ಈಗ ಹೊರಗೆ ಬರ್ತಾ ಇದೆ. ನೋಡಿ, ಅದೇ ಅಣ್ಣಪ್ಪನ ಪ್ರಭಾವ, ಅದೇ ಧರ್ಮಸ್ಥಳ ಮಂಜುನಾಥನ ಶಕ್ತಿ. ಎಲ್ಲ ಕಳೆ ಬರಹವನ್ನು ಅಲ್ಲಿಯೇ ಹೂತಿದ್ದು ಅಂತ ಅಲ್ಲಿ ಎಫ್ ಎಸ್ ಎಲ್ ಅನ್ನ ಮತ್ತು ಅಲ್ಲಿ ಶವ ಪರೀಕ್ಷೆಯನ್ನ ಮಾಡಿದಂಥ ತಜ್ಞರೇ ಇವತ್ತು ಮಾಧ್ಯಮದ ಎದುರು ಹೇಳ್ತಾ ಇದ್ದಾರೆ, ನೀವು ಎಲ್ಲಿ ಜೆ ಸಿ ಬಿಯನ್ನು ಹಾಕಿದ್ರೋ ಅಲ್ಲೇ ಹೆಣವನ್ನು ಹೂತದ್ದು. ಯಾಕೆ ಸಿಗಲಿಲ್ಲ ಹಾಗಾದರೆ? ಅಸ್ಥಿ ಬಿಡಿ, ಅಸ್ತಿತ್ವವೂ ದಾಖಲಾಗಲಿಲ್ಲ. ಇದು ಅಣ್ಣಪ್ಪನ ಮಂಜುನಾಥನ ಕೃಪೆ ಮತ್ತು ಆಶೀರ್ವಾದ, ತನ್ನನ್ನು ತಾನು ರಕ್ಷಿಸಿಕೊಳ್ಳುವ ಗುಣ. ನೆನಪಿಡಬೇಕು ನೀವು, ಒಂಬೈನೂರ ಐವತ್ತು ವರ್ಷ ಮಹಮ್ಮದಿಯರ ದಾಳಿಯಾಯಿತು ಹಿಂದೆ ನೆಲದ ಮೇಲೆ. ಇನ್ನೂರ ತೊಂಬತ್ತು ವರ್ಷ ಬ್ರಿಟಿಷರು ಆಳಿದ್ರು. ಆದರೆ ಮಸೀದಿಯನ್ನು ಮಸೀದೀಕರಣ ಅಥವಾ ಕ್ರಿಶ್ಚಿಯನೀಕರಣ ಮಾಡಲಿಕ್ಕಾಗಿಲ್ಲ. ಈ ನೆಲ ಕಾಯಕ ಭೂಮಿ ಇದು. ಇದಕ್ಕೆ ಅದರದೇ ಆದಂಥ ಒಂದು ದೈವ ಕೃಪೆ ಇದೆ, ಶಕ್ತಿ ಇದೆ, ತನ್ನನ್ನು ತಾನು ರಕ್ಷಿಸಿಕೊಳ್ಳುವ ಗುಣ ಇದೆ. ಅದರ ದೌರ್ಭಾಗ್ಯ ಏನು ಗೊತ್ತಾ? ಒಂಬೈನೂರು ಸಾವಿರ ವರ್ಷಗಳ ಅಥವಾ ಸಾವಿರಾರು ವರ್ಷಗಳಿಂದ ದಾಳಿಯಾದಂಥ ಹಿಂದೂ ಧರ್ಮವನ್ನು ಅಲಗಾಡಿಸ್ಲಿಕ್ಕೆ ಯಾರಿಗೂ ಆಗಲಿಲ್ಲ. ಎಪ್ಪತ್ತೈದು ವರ್ಷದಲ್ಲಿ ಸಂವಿಧಾನ, ಜನತಂತ್ರ ವ್ಯವಸ್ಥೆ, ಪ್ರಜಾಪ್ರಭುತ್ವ, ನಮಗೆ ನಾವೇ ಆಳಿಕೊಳ್ಳುವಂಥ ಈ ಒಂದು ಸ್ವಾತಂತ್ರ್ಯದ ಸ್ವೇಚ್ಛೆಯಲ್ಲಿ ನಾವು ಕಳ್ಕೊಂಡದ್ದಿದೆಯಲ್ಲ, ಅದು ಸಹ ಸಾವಿರಾರು ವರ್ಷಗಳಿಂದ ಕಳ್ಕೊಂಡದ್ದಕ್ಕಿಂತ ಅತ್ಯಂತ ಹೆಚ್ಚು ಅನ್ನೋದನ್ನು ನಾವು ಮರ್ತ ಮರೆಬಾರ್ದು. ಇಂಥ ಸಂದರ್ಭದಲ್ಲಿ ಟಾರ್ಗೆಟ್ ಧರ್ಮಸ್ಥಳ ನಮಗೆ ಬಹಳ ಮುಖ್ಯ ಆಗತ್ತೆ.
ಹಾಗಾಗಿನೇ ಈ ನಕಲಿ ಗ್ಯಾಂಗಿನ ಷಡ್ಯಂತ್ರದ ಮುಖವಾಡವನ್ನು ಕಳಚತಕ್ಕದ್ದು ಕಳಚಲೇಬೇಕು. ಇದರ ಮಧ್ಯೆ ಬಿ ಜೆ ಪಿ ಎಲ್ಲೋ ಒಂದು ಕಡೆ ರಾಜಕೀಯ ಮಾಡ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಇದು ಮಧ್ಯಂತರದಲ್ಲಿ ಎಂಟ್ರಿ ಬಿ ಜೆ ಪಿದು. ಯಾವತ್ತೂ ಅವರು ಧರ್ಮಸ್ಥಳದ ಬಗ್ಗೆ ಈ ಎ ಐ ಸಮೀರ್ ವಿಡಿಯೋ ಮಾಡಿ ಒಂದು ಸಮೂಹ ಸನ್ನಿಯನ್ನು ಸಾರ್ವತ್ರಿಕವಾಗಿ ಹಂಚಿದಾಗ ಅಲ್ಲಿಂದ ಧರ್ಮಸ್ಥಳದ ಮೇಲೆ, ಧರ್ಮಸ್ಥಳದ ಶ್ರದ್ಧಾ ಕೇಂದ್ರದ ಮೇಲೆ, ಹೆಗಡೆಯವರ ಕುಟುಂಬದ ಮೇಲೆ ಆದಂಥ ದಾಳಿಯನ್ನ ನೋಡಿಯೂ ಸುಮ್ಮನಿತ್ತು ಕರ್ನಾಟಕದ ಬಿ ಜೆ ಪಿ, ನೆನಪಿಡಿ. ಆದರೆ ಈಗ ಮಧ್ಯಂತರದಲ್ಲಿ ಮೂಗು ತೂರಿಸಿ ಈ ಚಿನ್ನಯ್ಯನನ್ನ ತಂದದ್ದೇ ಕಾಂಗ್ರೆಸ್ಸು, ಚಿನ್ನಯ್ಯನನ್ನ ಆವಿರ್ಭವಿಸಿದ್ದೇ ಕಾಂಗ್ರೆಸ್ಸು, ಕಾಂಗ್ರೆಸ್ಸಿನ ಷಡ್ಯಂತ್ರ ಇದು, ಕಾಂಗ್ರೆಸ್ಸಿನ ರಾಜಕೀಕರಣ, ಇಂಥ ಮಾತುಗಳನ್ನು ಆಡುವ ಮೂಲಕ ಬಿ ಜೆ ಪಿ ಕೊನೆಗೂ ಎಲ್ಲದರಲ್ಲೂ ನಾನು ರಾಜಕೀಯವನ್ನೇ ನೋಡ್ತೇನೆ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದ ಹಾಗೆ ಕಾಣುತ್ತೆ. ಇದು ತಪ್ಪು. ಇದು ಯಾವುದೇ ಸಂದರ್ಭದಲ್ಲೂ ಕಾಂಗ್ರೆಸ್ಸನ್ನು ನಾವು ಅತ್ಯಂತ ನಿಕೃಷ್ಟವಾಗಿ, ಬಹಳ ನಿಷ್ಠುರವಾಗಿ ಚರ್ಚಿಸ್ತೇವೆ. ಅದೀಗ ಬಾನು ಮುಷ್ತಾಕನ ಪ್ರಕರಣ ಇರ್ಬೋದು, ಇನ್ನೊಂದಿರ್ಬೋದು. ಆದರೆ ಎಸ್ ಐ ಟಿ ತನಿಖೆಯ ವಿಚಾರದಲ್ಲಿ ಕಾಂಗ್ರೆಸ್ಸಿನ ನಡೆ ಆಕ್ಷೇಪಾರ್ಹವಾಗಿಲ್ಲ. ಅದೇ ಸಮೀರಿಗೆ ನೀವು ಜಾಮೀನು ಕೊಡಿಸೋರು ಯಾರು? ಅದೇ ಕಾಂಗ್ರೆಸ್ಸಿನ ಮುಖವಾಣಿ ವಕೀಲರು. ಅದರ ಬಗ್ಗೆ ನಮ್ಮ ಆಕ್ಷೇಪ ಇದೆ. ನೀವು ಅದೇ ಈಗ ಸೆಂದಿಲ್ ಮತ್ತು ಇವರ ಒಬ್ಬ ಪ್ರಕರಣ, ಸೆಂದಿಲ್ನ ಎಂಟ್ರಿ, ಕಾಂಗ್ರೆಸ್ಸಿನ ಲೀಡರ್ಸ್ಗಳ ಎಂಟ್ರಿ, ಅಲ್ಲಿ ಸಮೀರ್ನೊಟ್ಟಿಗೆ ಮೀಟಿಂಗು, ಇದರ ಬಗ್ಗೆ ನಮ್ಮ ಆಕ್ಷೇಪ ಇದೆ. ಆದರೆ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡಲಾಗಿದೆ, ಧರ್ಮಸ್ಥಳದ ಮೇಲೆ ಒಂದು ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳಿದ್ದೆ ಪ್ರಥಮವಾಗಿ ಡಿ ಸಿ ಎಂ ಶಿವಕುಮಾರ್. ಶಿವಕುಮಾರ್ರ ಮಾತು ಇವತ್ತು ಅಕ್ಷರಶಃ ಸತ್ಯ ಆಗ್ತಾ ಇದೆ. ಹಾಗಾಗಿ ಎಸ್ ಐ ಟಿ ತನಿಖೆಯ ಬಗ್ಗೆ ಸಂಶಯ ವ್ಯಕ್ತಪಡಿಸುವುದಾಗಲಿ, ಎಸ್ ಐ ಟಿಯ ತನಿಖೆಯ ಮಾರ್ಗದ ಬಗ್ಗೆ ಶಂಕೆ ವ್ಯಕ್ತಪಡಿಸುವುದಾಗಲಿ, ಅಥವಾ ಇಡೀಯದಾಗಿ ಚಿನ್ನಯ್ಯನ ಮತ್ತು ನಕಲಿ ಗ್ಯಾಂಗಿನ ಸೃಷ್ಟಿಯೇ ಕಾಂಗ್ರೆಸ್ಸಿನದ್ದು ಅನ್ನುವಂಥ ಬಿ ಜೆ ಪಿಯ ಮಾತು ಅತ್ಯಂತ ದುಬಾರಿಯಾದದ್ದು ಮತ್ತು ಆಕ್ಷೇಪಾರ್ಹವಾದದ್ದು. ಇದು ತಪ್ಪು. ಇದು ಕಾಂಗ್ರೆಸ್ಸು ಈ ವಿಷಯದಲ್ಲಿ ರಾಜಕೀಯವನ್ನು ಮಾಡಿದಾಗೆ ನಮಗಂತೂ ಅನಿಸಿಲ್ಲ. ಹಾಗೇಳಿ ರಾಜಕೀಯದ ಹೂಟವನ್ನು ಮಾಡಿದೆ ಅದು. ಇಲ್ಲಿ ಸಮೀರು, ಸಮೀರ್ನಲ್ಲಿ ಹೋದ ಮಾನ ಬಾನು ಮುಷ್ತಾಕಲಲ್ಲಿ ತರುವ ಪ್ರಯತ್ನ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ, ಅದರ ಬಗ್ಗೆ ನಮ್ಮ ಆಕ್ಷೇಪ ಇದೆ. ಆದರೆ ಎಸ್ ಐ ಟಿ, ಚಿನ್ನಯ್ಯ ಇತ್ಯಾದಿಯ ಆ ಏನು ಒಂದು ವಾತಾವರಣ ಇದೆಯಲ್ಲ, ಅದರ ಬಗ್ಗೆ ನಾವು ಕಾಂಗ್ರೆಸ್ಸಿನನ್ನು ಟಾರ್ಗೆಟ್ ಮಾಡುವಂಥ ಬಿ ಜೆ ಪಿಯ ಕುತ್ಸಿತ ಮನೋಭಾವವನ್ನು ಪ್ರಯಸ್ ಪ್ರಶ್ನೆ ಮಾಡಲೇಬೇಕಾಗಿದೆ. ಮತ್ತು ಸೌಜನ್ಯ ಪ್ರಕರಣಕ್ಕೆ ಮರುತನಿಖೆಗೆ ನಾವು ಸಿದ್ಧರಿದ್ದೇವೆ. ಎಂಥ ಮೂಡರಿದ್ದೀರಿ ನೀವು? ಸಿ ಬಿ ಐ ತನಿಖೆ ಮಾಡಿದವರು ಯಾರು? ಅದರ ರಿಪೋರ್ಟ್ ಏನು ಬಂದಿದೆ? ನ್ಯಾಯಾಂಗದಲ್ಲಿ ಏನು ರಿಪೋರ್ಟ್ ಬಂದಿದೆ? ಇವತ್ತು ಮರು ತನಿಖೆಗೆ ಸುಪ್ರೀಂ ಕೋರ್ಟ್ಗೆ ಹೋಗಬೇಕು ಅಂತಾದರೆ ಅದು ಸೌಜನ್ಯನ ಕುಟುಂಬ ಹೋಗತಕ್ಕದ್ದು, ಯಾವುದೇ ಗೌರ್ಮೆಂಟ್ ಹೋಗ್ಲಿಕ್ಕಾಗೋದಿಲ್ಲ, ನೀವು ನಾವು ಹೋಗ್ಲಿಕ್ಕಾಗೋದಿಲ್ಲ, ಅವರೇ ಹೋಗಬೇಕು. ಇಷ್ಟು ವರ್ಷ ಅವ್ರು ಯಾಕೆ ಹೋಗಿಲ್ಲ ಅನ್ನೋದು ಪ್ರಶ್ನೆ. ಇಂಥ ಪ್ರಶ್ನೆಗಳಿರುವಾಗ ಬಿ ಜೆ ಪಿಯಲ್ಲಿ ರಾಜಕೀಯ ಮಾಡ್ತಾ ಇರೋದು ಅತ್ಯಂತ ತಪ್ಪು. ಕಾಂಗ್ರೆಸ್ಸು ಬೇರೆ ಎಲ್ಲದರ ಬಗ್ಗೆ ನಮ್ಮ ಪ್ರಶ್ನೆ ಇದೆ. ಧರ್ಮಸ್ಥಳದ ವಿಷಯದಲ್ಲಿ ಕಾಂಗ್ರೆಸ್ಸಿನ ನಡೆ ಸ್ಪಷ್ಟವಾಗಿದೆ. ಈವರೆಗೆ ಅದು ಯಾವುದೇ ಆಕ್ಷೇಪಕ್ಕೆ ಒಳಗಾಗುವ ರೀತಿಯ ಹೆಜ್ಜೆಯನ್ನು ಇಟ್ಟಿಲ್ಲ. ಆದರೆ ಕೆಲವು ಜಾಮೀನು ಗೀಮೀನು, ಆಮೇಲೆ ಅಲ್ಲಿಯ ಎಂಟ್ರಿ, ಸೇಂದಿಲ್ನಂಥವನ ಪ್ರವೇಶ, ಈ ಕಾಂಗ್ರೆಸ್ಸಿಗರ ಬೇರೆ ರೀತಿಯ ಅದರ ಊಟಗಳು, ಅದರ ಬಗ್ಗೆ ನಮ್ಮ ಪ್ರಶ್ನೆ ಇದೆ. ಆದರೆ ಬಿ ಜೆ ಪಿಯವರು ತೀರಾ ರಾಜಕೀಕರಣಗೊಳಿಸ್ತಾ ಇರುವಂಥದ್ದು ಅತ್ಯಂತ ಅಕ್ಷಮ್ಯ ಮತ್ತು ಅದು ತಪ್ಪು ದಾರಿಗೆ ಎಳೆಯುವಂಥದ್ದು ಅನ್ನುವುದರ ಮೂಲಕ ನಾವು ಬಿ ಜೆ ಪಿಯವರಿಗೆ ಇವತ್ತು ಒಂದು ಎಚ್ಚರಿಕೆಯನ್ನು ಮತ್ತು ಸಂದೇಶವನ್ನು ರವಾನಿಸಬೇಕಾದ ಅಗತ್ಯ ಇದೆ ಅಂತ ಹೇಳ್ತಾ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ತೆ.